ಕ್ರಿಕೆಟ್ ಇಂಟ್ರೆಸ್ಟು, ಮಾಡೋದಿಲ್ಲ ಅಂತ ಹೇಳಿದ್ರು. ಒಂದ್ಸಲ ಮಾತಾಡ್ಸ್ಕೊಂಡು ಬರೋಣ, ಏನು ಹೇಳ್ತಾನೆ ನೋಡೋಣ ಅಂತ ಮನೆಗೆ ಹೋದೆ. ಏನು ಮಾಡಿದೆ ನೀನು? ಆ? ಅವತ್ತು ಮನೆಗೆ ಹೋದಾಗ ಅವ್ನು ಹೊರಗೆ ಬರಲಿಲ್ಲ ಆ್ಯಕ್ಚುಲಿ. ಓ, ಬಂದಿದ್ದು ವೇಸ್ಟ್ ಆಯಿತು, ಹೊರಟೋಗೋಣ, ಮೋಸ್ಟ್ಲಿ ವಿಹಾನ್ ಆ್ಯಕ್ಟ್ ಮಾಡಲ್ಲ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ. ಆಮೇಲಿಂದ ಸ್ವಲ್ಪ ಹೊತ್ತಾದ್ಮೇಲೆ ಬಂದು ಮಾತಾಡ್ಸಿದ್ಮೇಲೆ ಅವ್ನ ಟ್ಯಾಬ್ ತೋರಿಸಿ, ನಾನು ಹಿಂಗೆ ಕಾಣಿಸ್ತೀನಿ, ನಾನು ಈ ಥರ ವೀಡಿಯೋ ಮಾಡಿದ್ದೀನಿ ಅಂತ ಅವ್ನು ಬೇರೆ ಬೇರೆ ಇದನ್ನೆಲ್ಲ ತೋರಿಸ್ತಾ ಇದ್ದ. ಅದರಿಂದ ನಮ್ಗೆ ಅರ್ಥ ಆಯಿತು, ಓಕೆ, ವಿಹಾನ್ಗೆ ಇಂಟ್ರೆಸ್ಟ್ ಇದೆ ಈ ಸಿನಿಮಾ ಮಾಡೋಕ್ಕೆ ಅಂತ. ಹೌದಾ? ನಿಂಗೆ ಸೆಟ್ಟಲ್ಲಿ ಏನು ಇಷ್ಟ ಆಯಿತು?
ನಂಗೆ ಸೆಟ್ಟಲ್ಲಿ ಏನಂದರೆ ತುಂಬ ಆ್ಯಕ್ಟ್ ಮಾಡೋದು ಇಷ್ಟ.
ಆ್ಯಕ್ಟ್ ಮಾಡೋದು ಇಷ್ಟ ಆಯ್ತಾ? ನಿನ್ನ ರೋಲ್ ಇಷ್ಟ ಆಯ್ತಾ? ಈ ಸಿನಿಮಾದಲ್ಲಿ ಒಂದು ಬಹಳ ಮುಖ್ಯ ಪಾತ್ರ. ಇದೊಂದು ಚೈಲ್ಡ್ ರೋಲ್ ಅನ್ನಕ್ಕಿಂತನೂ ಈ ಸಿನಿಮಾದಲ್ಲಿ ಬಹಳ ಮುಖ್ಯವಾದ ಪಾತ್ರ ಮಾಡ್ತಿದ್ದಾನೆ. ಮತ್ತು ನನಗೆ ವಿಹಾನ್ ತುಂಬ ಇಷ್ಟ ಆಗಿದ್ದೇನು ಅಂತಂದರೆ, ಇವತ್ತಿನ ಮಕ್ಕಳಿಗೆ ಆ್ಯಕ್ಟಿಂಗ್ ಅಂತ ನಾನು ಆಡಿಷನ್ ಮಾಡಿದಾಗ ಎಲ್ಲರೂ ಕೂಡ ತುಂಬ ಪ್ರಿಪೇರ್ಡ್ ಆಗಿ ಲಾಂಗು ಮಚ್ಚು ಹಿಡ್ಕೊಂಡು ಹೊಡಿಯೋ ಥರ, ನಾನು ಹೊಡೆದ್ರೆ ಹಿಂಗೆ ಈ ಥರ ಡೈಲಾಗ್ ಹೊಡಿತಾ ಇದ್ರು. ಈ ಮಗು ಭಾಳ ಇನ್ನೋಸೆಂಟ್ ಆಗಿ ನನ್ನ ಪಾತ್ರಕ್ಕೆ ಈ ಏಜಿಗೆ ಏನಿರಬೇಕು ಅದೇ ಥರದ ಎಕ್ಸ್ಪ್ರೆಷನ್ಸ್ ಆಗಲಿ, ಈಗಲೂ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಅವನು. ಅವನಾಯಿತು, ಅವ್ನ ಕೆಲಸ ಆಯಿತು, ಆ ಥರದ್ದು ಬಂದ ಮಗು. Thank you, Vihaan, for being a part of my movie. Thank you.
Thank you.